ವಜ್ರ ಬಲ್ಲಾಳ ರಾಯ ಸೋಗೆ ಬಲ್ಲಾಳ ರಾಯ ಕತ್ತಿಗಲೆ ಬಿತ್ತಿ ಹೋದ ವಂಶದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ ಆರು ಸಾವಿರದ.
ಏಳು ಏಳೆಡೆಯ ಸರ್ಪ ಬಂದು ಕುಂತೈತೋ ಯಪ್ಪ, ನಮ್ಮ ಹುಲಿಯೂರು ದುರ್ಗ ಕಾಯೋ ಕಂದ.
ರಂಗಣ, ಇವತ್ತಿನ ಪಂಚಾಯತಿ ಕರೆದಿರೋ ವಿಷಯನು?
ಯಜಮಾನ್ರೆ, ವಿರಾಟ್ ಒಂದ್ ಬಡ ಹುಡುಗಿನ ಅತ್ಯಾಚಾರ ಮಾಡಿ ಇಲ್ಲ ಇಲ್ಲ ಅಂತ ವಾದ ಮಾಡ್ತೀವಿ ಯಜಮಾನ್ರೆ. ಅದಕ್ಕೆ ಇವು ಜನಗಳ ಸಾಕ್ಷಿ.
ಏನ್ರಪ್ಪ, ಏನ್ ಹೇಳ್ತೀರಾ? ಏ ವಿರಾಟ್, ಇವರೆಲ್ಲ ಹೇಳ್ತಾ ಇರೋದು ನಿಜನಾ?
ಇಲ್ಲ ಧರ್ಮಣ, ನಾನ್ ಯಾವ ಹುಡುಗಿನೂ ಅತ್ಯಾಚಾರ ಮಾಡಿಲ್ಲ. ಇವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ.
ಏ ವಿರಾಟ್, ಸುಳ್ಳು ಬಗಳಿದ್ರೆ ನಾಲ್ಕು ಶೀಳ ಹಾಕ್ಬಿಡ್ತೀನಿ. ಏನು ಅರಿಯದ ಒಂದು ಹುಡುಗಿನ ಅತ್ಯಾಚಾರ ಮಾಡಿದೀಯಲ್ಲ, ನಾಚಿಕೆ ಆಗೋದಿಲ್ವೇನೋ ನಿನ್ ಜನ್ಮಕ್ಕೆ? ನಿನ್ನಿಂದ ಎಷ್ಟೋ ಹೆಣ್ಮಕ್ಳು ಶೀಲ ಕಕೊಂಡು ಬೀದಿ ಪಾಲಾಗಿದ್ದಾರೆ. ನಿನ್ನಂತ ಕೆಟ್ಟ ಹುಳುಗಳನ್ನ ಹೀಗೆ ಬಿಟ್ರೆ ಇಡೀ ಸಮಾಜನೇ ಸರ್ವನಾಶ ಆಗೋಗುತ್ತೆ. ಹೋಗ್ತಿನ ಮೇಲೆ ನೀರು ಕುಡಿಲೇಬೇಕು.
ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು. ನೀನ್ ಮಾಡಿರೋ ತಪ್ಪಿಗೆ ನಾನ್ ಕೊಡ್ತಾ ಇರೋ ಶಿಕ್ಷೆ ಏನ್ ಗೊತ್ತಾ? ಹದಿನೈದು ಚಡಿ ಏಟು.
ಬೇಡ ಧರ್ಮ, ತಪ್ಪು ಮಾಡ್ತಾ ಇದ್ಯಾ, ಬೇಡ.
ಏ ರಂಗ, ಏನ್ ಮುಖ ನೋಡ್ತಾ ಇದ್ದ? ತಗಡ ಚೌಟಿ. ಇವನ್ ಮೈ ಚರ್ಮ ಕಿತ್ಕೊಳ್ಬೇಕು ಹಂಗ್ ಬಾರ್ಸು
ಬೇಡ ಧರ್ಮ, ತಪ್ಪು ಮಾಡ್ತಾ ಇದ್ಯಾ ಧರ್ಮ, ಬೇಡ ಬೇಡ.
ಬಾರ್ಸು.
ಅಮ್ಮ,
ಏ ರಂಗಣ್ಣ, ಆ ದಿವಸ ಏ ವಿರಾಟ್, ಇನ್ ಮುಂದೆ ಯಾವ್ದಾದ್ರು ಹೆಣ್ಣನ್ನ ಕಣ್ಣೆತ್ ನೋಡಿದ್ರೆ ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ, ಹುಷಾರ್. ನಾನ್ ಕೊಟ್ಟಿರೋ ಈ ತೀರ್ಪು ನೀನ್ ಜೀವ ಮರಿ ಕೂಡ್ದು. ಈ ಧರ್ಮಣ್ಣ ಏನ್ ಮಾತಾಡ್ತಾನೋ ಅದನ್ನೇ ಹೇಳ್ತಾನೆ, ಏನ್ ಹೇಳ್ತಾನೋ ಅದನ್ನೇ ಮಾಡ್ತಾನೆ. ಇದೇ ಈ ಧರ್ಮಣ್ಣನ ಅಂತಿಮ ತೀರ್ಪು. ಏ ರಂಗ, ಬರೋಗೋಣ.
ಧರ್ಮ ಧರ್ಮ, ಈ ಕೆರಳಿದ ಸಿಂಹನ ಕೆಣಕಿದ್ಯಾ? ನಾನೊಂದು ಹುಡುಗಿನ ಅತ್ಯಾಚಾರ ಮಾಡಿದೆ ಅಂತ ಈ ತುಂಬಿದ ಸಭೆಯಲ್ಲಿ ಚಾಟಿ ಏಟಾಕ್ ಅವಮಾನ ಮಾಡಿದ್ಯಲ್ಲ, ನನ್ನ ಕ್ರೋಧದ ದಾವಾಗ್ನಿಯನ್ನ ಬಡಿದೆಬ್ಸಿದ್ಯಾ?
ನನ್ನ ಸೇಡಿನ ಜ್ವಾಲೆಯಲ್ಲಿ ದಗದಗಿಸುವ ದಳ್ಳೂರಿಗೆ ನೀನು ಪತಂಗನಂತೆ ಸುಟ್ಟೋಗ್ತೀಯ ಧರ್ಮ, ಪತಂಗನಂತೆ ಸುಟ್ಟೋಗ್ತೀಯ. ನನ್ನ ಕಿಚ್ಚು ರೊಚ್ಚಿನ ಹುಚ್ಚು ಹೊಳೆಯಲ್ಲಿ ನಿನ್ನ ವಂಶ ನಿರ್ವಂಶವಾಗುತ್ತೆ ಧರ್ಮ. It is my challenge.
ರೈತ್ರೆ.